ಈಗ ಎಸ್ ಯತ್ನಾಳ್ ಅವರು ಬಸವಣ್ಣವ್ರ ಬಗ್ಗೆ ಹೇಳಿದಂತ ಹೇಳಿಕೆ ಸಾಕಷ್ಟು ಚರ್ಚೆಗೆ ಆಗ್ತಾ ಇದೆ. ಅದು ತಮ್ಮ ಪ್ರಕಾರ
ಏನು ಹೇಳಿದ್ದಾರೆ?
ಅಂದ್ರೆ ನಾವೇನಾದ್ರು ಎದುರಿದ್ರೆ ನಾವೇನಾದ್ರು ಎದುರಿದ್ರೆ ಬಸವಣ್ಣ ಅವ್ರ ತರ ಕೆರೆಗೆ ಹಾರಬೇಕಾಗ್ತದೆ ಅನ್ನೋ ಪರಿ- ಪರಿಸ್ಥಿತಿ ಬರ್ತದೆ ಅಂತ.
ನದಿಗೆ ಹಾರ್ಬೇಕಾಗತ್ತೆ.
ಮೀಡಿಯಾದಲ್ಲಿ ನೋಡಿದೆ. ಸೊ ಅವರು ಆ ಥರ ಹೇಳಿದ್ದಾರೆ ಅಂದರೆ ಕಲ್ಯಾಣದ ಕ್ರಾಂತಿಯ ಚರಿತ್ರೆಯನ್ನು ಪ್ರತಿಯೊಬ್ಬರೂ ಸರಿಯಾಗಿ ಅಧ್ಯಯನ ಮಾಡಬೇಕು. ಚರಿತ್ರೆ ಅಧ್ಯಯನ ಮಾಡಿದ್ರೆ ಕಲ್ಯಾಣದಲ್ಲಿ ಕ್ರಾಂತಿ ಯಾಕಾಯಿತು, ಬಸವಣ್ಣವರು ಕಲ್ಯಾಣನ ಯಾವ ಥರ ತ್ಯಜಿಸಿದ್ರು ಅನ್ನೋದ್ರ ಚರಿತ್ರೆ ಓದಬೇಕು. ಚರಿತ್ರೆ ಸಮಗ್ರವಾಗಿ ಓದಿದ್ರೆ ಅದು ಅರ್ಥ ಆಗುತ್ತೆ. ಯಾರಿಗ ಚರಿತ್ರೆ ಗೊತ್ತಿಲ್ಲ ಅವ್ರು ಕೇಳ್ಕೋಬೇಕು.
ಅಂದ್ರೆ ಧರ್ಮ, ಹಿಂದುತ್ವ ಮಾತಾಡುವಂತಹ ಯತ್ನಾಳ್ ಅವರ ಬಾಯಲ್ಲಿ ಈ ರೀತಿ ಬರ್ಬೋದಾ ಅಂತ ಚರ್ಚೆ ಆಗ್ತಾ ಇರುವಂತದ್ದು.
ಬಸವಣ್ಣವರ ಬಗ್ಗೆ ಮಾತಾಡ್ತಾರೆ ಅಂದರೆ ಕ್ರಮೇಣ ಗೌರಿ ಅದು ಭ್ರಮ ನಿರಸನ ಆಗಿದ್ದಾರೆ. ಹಿಂದುತ್ವ ಅಥವಾ ಮತೀಯವಾದ, ಕೋಮುವಾದ ಹೆಚ್ಚು ದಿನ ನಡೆಯೋದಿಲ್ಲ ಅನ್ನೋದು ನಿಧಾನವಾಗಿ ಅವ್ರಿಗೆಲ್ಲ ಮನವರಿಕೆ ಆಗ್ತಾಯಿದೆ. ಅದು ಬಸವನ ಸುಖಿ ರಾಜ್ಯ ಮತ್ತು ಪ್ರಜಾಪ್ರಭುತ್ವ ಸಮ ಸಮಾಜದ ನಿರ್ಮಾಣ, ಅಸ್ಪೃಶ್ಯತೆ ನಿವಾರಣೆ ವಿಚಾರಗಳು, ಸ್ವತಂತ್ರದ ಉದ್ದೇಶಗಳು, congress ಸಿನ ಉದ್ದೇಶ ಮತ್ತು ಸಂವಿಧಾನದ ಆಶಯ. ಆ ಕಾರಣಕ್ಕೆಲ್ಲ ನಾವು ಸಂಘಟನೆ ಮಾಡಿ ಹೋರಾಟ ಮಾಡ್ತಾ ಇರೋದು. ಅವ್ರಿಗೆಲ್ಲ ಇವೆಲ್ಲ ಗೊತ್ತಿಲ್ಲ ಅಂತ, ಅವ್ರಿಗೆ ಗೊತ್ತಿಲ್ಲ ಇವೆಲ್ಲ, ಅವ್ರು ಓದಿಲ್ಲ, ಓದಲ್ಲ, ಇವು ಬೇಕಾಗಲ್ಲ. ಆ ಕಾರಣಕ್ಕೆ ನಾವು ಇದನ್ನು ಈ ಥರ ಜಾಗೃತಿಗಳನ್ನು, ಹೋರಾಟಗಳನ್ನು, ಚರಿತ್ರೆಯನ್ನು ಮನವರಿಕೆ ಮಾಡ್ತಕ್ಕಂಥ ಕೆಲಸನ ಜನಗಳಿಗೆ ಮಾಡ್ತಾಯಿದ್ದೀವಿ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿ ಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.